Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗೌಡ್ರೆ, ಈಗ 2014-13 ಆದ ಮೇಲೆ ನಾವು BJPಯಲ್ಲೂ ಕೂಡ ಬೇಕಾದಷ್ಟು ರಾಜ್ಯಗಳು ನೋಡಿದ್ದೀವಿ, ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದಿದ್ದು ಹೌದು. ಬಟ್ ಎಲ್ಲವೂ BJPಲಿ ಬೇಕೋ ಬೇಡವೋ ಹೈಕಮಾಂಡ್ ಒಂದು ಮಾತು ಹೇಳಿದ್ರೆ ಮುಗೀತು, ಫೈನಲ್. ಯಾರಾದರೂ ನರೇಂದ್ರ ಮೋದಿಯವರು ಇನ್ನೆರಡೂವರೆ ವರ್ಷ ಆದಮೇಲೆ ಪ್ರಧಾನಿಯಾಗಿರಲ್ವಂತೆ, ನಾನು ಪ್ರಧಾನಿ ಆಗ್ತೀನಿ ಅಂತ ಅಪ್ಪಿ ತಪ್ಪಿ ಯೋಗಿ ಆದಿತ್ಯನಾಥೋ, ರಾಜನಾಥ್ ಸಿಂಗೋ, ಅಮಿತ್ ಶಾನೋ, ನಿರ್ಮಲಾ ಸೀತಾರಾಮನ್ನೋ, XYZ ಇನ್ಯಾರಾದರೂ ಹೇಳಿದ್ರೆ ಪಾರ್ಟಿ ಏನು ಮಾಡುತ್ತೆ ಅಂತ ನಾನು ಊಹೆ ಮಾಡಿಕೊಳ್ಳಬಲ್ಲೆ. ಪಾರ್ಟಿ ಏನು ಕ್ರಮ ತಗೋಬಹುದು, ಪಾರ್ಟಿ ಬಿಟ್ಬಿಡಿ, ನರೇಂದ್ರ ಮೋದಿ ಅವರೇ ಅವ್ರನ್ನ ಏನು ಮಾಡಬಲ್ಲರು ಅನ್ನೋ ಅಂದಾಜು ಕೂಡ ನನಗಿದೆ.
ಕರೆಕ್ಟ್.
ಪಾರ್ಟಿ ಹೈಕಮಾಂಡ್ ಒಂದು ಕಡೆ ಇದ್ದಾಗ ಈಗ ಗುಜರಾತಲ್ಲಿ CM change ಮಾಡಬೇಕಾ? ನೀವು ಬೇಡ, ನೆಕ್ಸ್ಟ್ ಸಂಪುಟ ಫುಲ್ಲು ಸಂಪುಟ ಪೂರ್ತಿ ವರ್ಜ್ಯ ಮಾಡ್ತೀನಿ, ವಿಸರ್ಜನೆ ಮಾಡ್ತೀನಿ ನಾನು, ನೆಕ್ಸ್ಟ್ ಒಂದು ಹೊಸ ಸಂಪುಟ ಕಟ್ತೀನಿ ಅಂತಿದ್ದಾಗ ನಿಮ್ಮಲ್ಲಿ ಈ ಸಮುದಾಯಗಳು, ಜಾತಿ ಇವುಗಳನ್ನು ಮುಂದೆ ಇಟ್ಕೊಂಡು, ಶೀಲ್ಡಾಗಿಟ್ಕೊಂಡು ಆ ಶೀಲ್ಡನ್ನ ಹಿಂಭಾಗದಲ್ಲಿ ಆಡಳಿತವನ್ನು ಚಪ್ಪರಿಸುವುದಕ್ಕೆ, ಅನುಭವಿಸುವುದಕ್ಕೆ ಸಿದ್ಧಾಂತದ ಹೆಸರನ್ನು ಆಚೆ ತೇಲಿ ಬಿಡ್ತೀರಾ ನೀವು ಅಂತ.
ಅದಕ್ಕೂ ಮುಂಚೆ ಕರ್ನಾಟಕದಲ್ಲಿ BJP ವಿರೋಧ ಪಕ್ಷದ ನಾಯಕ ಮಾಡಲಿಕ್ಕೆ 6 ತಿಂಗಳು ತಗೊಂಡ್ರು ಸರ್ಕಾರ ಬಂದ ಮೇಲೆ, ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅದು.
ಹ್ಞೂ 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 ಓಕೆ.
ಎರಡನೇದು ನಳಿನ್ ಕುಮಾರ್ ಕಟೀಲನ್ನು ಬದಲಾವಣೆ ಮಾಡಲಿಕ್ಕೆ 1 ವರ್ಷ ತಗೊಂಡ್ರು.
ಹ್ಞೂ
ಇವಾಗಲೂ ಕೂಡ ವಿಜೇಂದ್ರವನ್ನ ಮುಂದುವರಿಸಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ವಿಜೇಂದ್ರ ಅವರು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅವ್ರನ್ನ ಕೆಲಸನೂ ಮಾಡ್ತಾ ಇಲ್ಲ, ಅವ್ರು ಕಾಣೆಯಾಗಿದ್ದಾರೆ ಆಲ್ಮೋಸ್ಟ್ ಸಂಘಟನೆಯಲ್ಲಿ.
ಹ್ಞೂ ಹ್ಞೂ
ಸೊ ಆ ಥರ ಪರಿಸ್ಥಿತಿ BJPದಲ್ಲಿದೆ.
ಹ್ಞೂ
ಅದು ನಾನು ಹೇಳ್ತಾ ಇದ್ದೀನಲ್ಲ, ಅಧಿಕಾರಕ್ಕಾಗಿ ಅಹಿಂದ ಚಳುವಳಿ ಅಲ್ಲ, ಕೇವಲ ಅಧಿಕಾರಕ್ಕಾಗಿ ಅಹಿಂದ ಚಳುವಳಿ ಅಲ್ಲ. ಆ ಎಲ್ಲ ಸಮುದಾಯ, ತಳ ಸಮುದಾಯದವರ ವರ್ಗಗಳಿಗೆ ಸಾವಿರಾರು ವರ್ಷಗಳಿಂದ ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಅಥವಾ ಸ್ವತಂತ್ರ ಬಂದ ನಂತರ ಮೇಲೆ ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಅವ್ರಿಗೆ ಅವಕಾಶ ವಂಚಿತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಸಾಮಾಜಿಕವಾಗಿ ಒಂದು ರಾಜಕೀಯವಾಗಿ ಕೂಡ ಅವ್ರನ್ನ ಮುನ್ನೆಲೆಗೆ ತರಬೇಕು ಅನ್ನೋದು ಈ ಅಹಿಂದ ಚಳುವಳಿಯ.
ಹಾಗಾದ್ರೆ ಸಂವಿಧಾನದ ಅಸಮರ್ಪಕ ಜಾರಿ ಮಾಡ್ತಾ ಇದ್ದೀರಿ ತಾವು ಅಂತ. ಈಗ ಸ್ವಾತಂತ್ರ್ಯಕ್ಕೆ ಮುಂಚೆ ಹೇಳಿದ್ರೆ ಇದು ಒಪ್ಕೋತೀನಿ ನಾನು, ಸ್ವಾತಂತ್ರ್ಯ ಬಂದ ಮೇಲೂ ಅವ್ರಿಗೆ ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ವೋ ಅಂತ ಹೇಳಿದ್ರೆ ಸಂವಿಧಾನದ ತುಂಬ ಒಂದು ಲಯನ್ ಶೇರನ್ನು ಸ್ವಾತಂತ್ರ್ಯ ಬಂದ ಮೇಲೆ ಅಧಿಕಾರದ ಸಿಂಹಪಾಲನ ಅನುಭವಿಸಿರೋದೇ ನಿಮ್ಮ ಪಾರ್ಟಿ.
ಇಲ್ಲ ನೋಡಿ, ಇಲ್ಲ
ಹಾಗಿದ್ದಾಗಲೂ ನೀವೇನೋ ಅವ್ರಿಗೆ ಕೊಡ್ತಾ ಇಲ್ಲ, ಅವ್ರಿಗೆ ಯಾವ್ದು ಅಸಮರ್ಪಕವಾಗಿ ಆಗ್ಬಿಟ್ಟಿದೆ ಅಂತ ಬಂದಾಗ ನಿಮ್ಮದೇ ಫೇಲ್ಯೂರ್ ಅಂತ ಆಗಲ್ವೇ ಗೌಡ್ರೆ?
ಇಲ್ಲ, ಒಂದೇನಾಗುತ್ತೆ ಅಂದರೆ ಈ ದೇಶ, ಈ ನಾಡು ಬಹು ಪಂಗಡಗಳು, ಬಹು ಜಾತಿ, ಬಹು ಧರ್ಮ, ಬಹು ಭಾಷೆ, ಬಹು ರೀತಿಯಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಜನಗಳಿದ್ದಾರೆ.
ಹ್ಞೂ ಹ್ಞೂ
ಎಲ್ಲರಿಗೂ ಸಮರ್ಪಕವಾಗಿ 75 ವರ್ಷ ಆದರೂ ಕೂಡ ನೀವು ಯಾವುದೇ ಮೀಸಲಾತಿ ಕೊಡಿ, ಯಾವುದೇ ಸಾಮಾಜಿಕ ಭದ್ರತೆಯ ಯೋಜನೆಗಳು ತೆಗೆದುಕೊಂಡು ಬನ್ನಿ, ಸಮರ್ಪಕವಾಗಿ ಎಲ್ಲರೂ ಸಮ ಸಮಾಜ ಮಾಡಲಿಕ್ಕೆ, ಎಲ್ಲರನ್ನೂ ಆರ್ಥಿಕವಾಗಿ ಈಕ್ವಲ್ ಮಾಡಲಿಕ್ಕೆ, ಸಾಮಾಜಿಕ ಈಕ್ವಲ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ
ಇದು ವಸ್ತುಸ್ಥಿತಿ.
ಹ್ಞೂ
ಇದನ್ನು ನಾವು ಅರ್ಥ ಮಾಡ್ಕೊಂಡೆ ತಾನೇ ಕೇಂದ್ರ ಸರ್ಕಾರ EWS ಅಂತ 10% ಮೀಸಲಾತಿ ತಗೊಂಬಂದಿದ್ದು.
ಹ್ಞೂ
75 ವರ್ಷ ಆದ್ರೂ ಯಾಕೆ ಬ್ರಾಹ್ಮಣರಿಗೆ ಬಡವರಿದ್ದಾರೆ ಅಥವಾ ಯಾರು ಮೀಸಲಾತಿ ಪರಿಧಿಯಿಂದ ಆಚೆಗಿದ್ದಾರೆ ಅವ್ರಿಗೆ ಮೀಸಲಾತಿ ಕೊಡಬೇಕಂತ ತೀರ್ಮಾನ ಮಾಡ್ತು.
ಹ್ಞೂ
ಅದೇ ರೀತಿ ಇವಾಗಲೂ ಕೂಡ ಎಷ್ಟೊಂದು ವರ್ಗಗಳಿಗೆ ರಾಜಕೀಯ ಪ್ರಾತಿನಿಧ್ಯ ಕೊರತೆ ಇರ್ತದೆ.
ಹ್ಞೂ
ಸೊ ಅವ್ರಿಗೆ ಕರೆಕ್ಟ್.
ಸೀಟ್ 220 ಗೌಡ್ರೆ ಇರೋದು, 224 ಸೀಟೆ ವಿಧಾನಸೌಧದಲ್ಲಿರೋದು.
ಅದಕ್ಕೆ ರೊಟೇಷನ್ ನಾನು I agree.
ನೀವು ಪ್ರಾತಿನಿಧ್ಯ ಕೊಡ್ತೀನಿ ಕೊಡ್ತೀನಿ, 1000 ಜಾತಿ 1000 ಕೊಟ್ಬಿಡ್ತೀರಾ ನೀವು?
ಇಲ್ಲ ಇಲ್ಲ ಅದು ಇಲ್ಲ, ಅದಕ್ಕೇನು ಮಾಡಬೇಕು?
ಇದೆಲ್ಲ ಸುಮ್ಮನೆ ಮಾತುಗಳು ತಾನೇ ಇದು.
ಇಲ್ಲ ಇಲ್ಲ ರಮಾಕಾಂತ್, ಅದಕ್ಕೇನಂದರೆ ನೀವು ಹೇಳಿದ I agree.
200 ವಿಧಾನಸೌಧ ಇಡ್ಸೋದು ಅಷ್ಟೇನೆ ಸ್ವಾಮಿ. ಹಾಂ
224 ಕ್ಷೇತ್ರ ಅಷ್ಟೇ MLA ಆಗ್ಲಿಕ್ಕೆ ಸಾಧ್ಯ.
ಹೌದು, ಹಾಂ
75 ಜನ MLC ಮಾಡ್ಬೋದು.
ಹ್ಞೂ
ಆ 75 ಜನ MLCನಲ್ಲಿ ಯಾರಿಗೆ ಚುನಾವಣೆ ನಿಲ್ಲಕ್ಕೆ ಸಾಮರ್ಥ್ಯ ಇರೋದಿಲ್ವಾ ಅವ್ರಿಗೆ ಅವಕಾಶವನ್ನು ಕೊಟ್ಟು, ಅವ್ರ ಪ್ರಾತಿನಿಧ್ಯವನ್ನು ಕೊಟ್ಟು, ಅವ್ರ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡಲಿ, ಆ ನಿಗಮ ಮಂಡಳಿಗಳು ಸೇರಿಸ್ಕೊಂಡು ಅದನ್ನು ಮಾಡ್ಬೋದು.
ಹ್ಞೂ ನಿಗಮ ಮಂಡಳಿನೂ ಸೇರಿಸ್ಕೊಳ್ಳಿ ಒಂಚೂರು, ಸೇರಿಸ್ಕೊಂಬಿಡಿ ಒಂಚೂರು, ಆಯಿತು, ಓಕೆ.
ಆಮೇಲೆ ಈ ಚುನಾವಣೆ ಲೋಕಲ್ ಬಾಡಿ ಚುನಾವಣೆಗಳಿರ್ತಾವಲ್ಲ, ಕಾರ್ಪೊರೇಷನ್ನು ಅಥವಾ ಇನ್ನೊಂದು ಚುನಾವಣೆಗಳು, ಅಲ್ಲೂ ಕೂಡ ಅವಕಾಶಗಳನ್ನ ಕೊಟ್ಟು ಅವ್ರನ್ನ ಒಂದು ಸಬಲೀಕರಣ ಮಾಡುವಂಥ ಅವಕಾಶ
ಹ್ಞೂ ಹ್ಞೂ ಸಿದ್ಧಾಂತ ಮುನ್ನಡೆಸುವ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವಿದ್ದೀವ ಅಂತ.
ಇದು ಅನಿವಾರ್ಯ ಕಾಲಘಟ್ಟ.
ನಾನು ಸಿದ್ಧಾಂತ ಬೇಡ ಅಂತ ನಾನು ಹೇಳ್ತಿಲ್ಲ, ಅನಿವಾರ್ಯವಾಗಿದೆ ಈ ಸಿದ್ಧಾಂತ ಮುಂದುವರಿಬೇಕು, ಮತ್ತೆ ಒಂದಷ್ಟು ಅರಮನೆ ಮೈದಾನದಲ್ಲಿ ಜನ ಸೇರಿಸಬೇಕು, ಒಂದಷ್ಟು ಪಾದಯಾತ್ರೆಗಳನ್ನು ಮಾಡಬೇಕು, ಈಗ ತಾಂಡಗಳಿಗೆ ಹೋಗಬೇಕು, ಕೇರಿಗಳಿಗೆ ಹೋಗಬೇಕು.
ಇಲ್ಲ, ಅನಿವಾರ್ಯ ಇಲ್ಲ
ಈ ಸಿದ್ಧಾಂತದ ಅನಿವಾರ್ಯತೆ, ಚಳವಳಿಗಳ ಅನಿವಾರ್ಯತೆ, ಆ ತೀವ್ರತೆ ಘಟ್ಟದಲ್ಲಿ ನಾವಿದ್ದೀವ ಅಂತ.
ಇಲ್ಲ ಇಲ್ಲ. ಈ ಅನಿವಾರ್ಯತೆ ಈಗ ಒಂದೇನು ಗೊತ್ತಾ, ಈ ದೇಶದಲ್ಲಿ ಜಾತಿ ವ್ಯವಸ್ಥೆ, ರಾಜ್ಯದಲ್ಲಿ ಜಾತಿ ವ್ಯವಸ್ಥೆ ಇದ್ದೇ ಇದೆ.
ಓಕೆ.
ನಾನು 1919 ನೀವು ತಗೊಂಡು ಬಂದರೆ ಅವಾಗೊಂದು ಮೂವ್ಮೆಂಟ್ ಆಯಿತು.
ಹ್ಞೂ ಓಕೆ.
ಮಿಲ್ಲರ್ಸ್ ಕಮಿಷನ್ ಬಂದಾಗ, ರಾಜ್ಯಕ್ಕೆ ಮಿಲ್ಲರ್ಸ್ ಕಮಿಷನ್ ತೊಗೊಂಬಂದಾಗ ಮೈಸೂರು ರಾಜ್ಯದಲ್ಲಿ, ಅದು ಅವಾಗ 75% ಸರ್ಕಾರದ ಅಧಿಕಾರ ಬಂದು ಬ್ರಾಹ್ಮಣರ ಕೈನಲ್ಲಿತ್ತು.
ಹ್ಞೂ
ಅವಾಗ ಲಿಂಗಾಯತರು ಮತ್ತು ಒಕ್ಕಲಿಗರು ನಮಗೂ ಮೀಸಲಾತಿ ಬರಲಿ, ನಾವು ಬರ್ತೀವಿ ಅಂತ ಹೇಳಿ 50% ಮೀಸಲಾತಿ ಬಂದದ್ದು ಆ ಸಮಯದಲ್ಲೇ.
ಹ್ಞೂ ಹ್ಞೂ
ಸೊ ಅದನಂತರ ಇಲ್ಲಿವರೆಗೂ ಅವಕಾಶಗಳನ್ನು ಒಕ್ಕಲಿಗರು, ಲಿಂಗಾಯತ, ಬ್ರಾಹ್ಮಣರು ತೆಗೆದುಕೊಂಡ್ರು ಕೂಡ ಹಿಂದುಳಿದ ವರ್ಗಗಳಿಗೆ ಇನ್ನೂ ನಮಗೆ ಅವಕಾಶಗಳು ಸಿಕ್ಕಿಲ್ಲ, ದಲಿತರು ನಮ್ಗೆ ಇನ್ನೂ ಅವಕಾಶಗಳು ಸಿಕ್ಕಿಲ್ಲ ಅನ್ನೋ ಒಂದು ಭಾವನೆ ಈಗಲೂ ಇದೆ.
ಹ್ಞೂ
ಅಂದರೆ ಸುಪ್ರೀಂ ಪೋಸ್ಟ್, ಈಗ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಆಗಲಿಲ್ಲ, ಈಗ ದೇಶದಲ್ಲಿ ಒಬ್ಬರು ದಲಿತ ಪ್ರಧಾನಮಂತ್ರಿ ಆಗಿಲ್ಲ.
ಹ್ಞೂ ಹ್ಞೂ
ನಾವು ರಾಷ್ಟ್ರಪತಿಗಳಾಗಿರ್ಬೋದು, ಗವರ್ನರ್ಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಬೇರೆ ಬೇರೆ ಮಂತ್ರಿಗಳಾಗಿರ್ಬೋದು, ಭಾಳ ಜನ ಭಾಳ ಅವಕಾಶಗಳು ಸಿಕ್ಕಿದಾವೆ, ಇಲ್ಲ ಅಂತ ಹೇಳಿದ್ರೆ ಝೀರೋ ಅಂತೇನಲ್ಲ. ಆದರೆ ಆ ಭಾವನೆ ಇದೆಯಲ್ಲ, ಆ ಭಾವನೆ ಹೋಗಲಾಡಿಸ್ಲಿಕ್ಕೆ ಈ ಥರ ಚಳುವಳಿಗಳ ಮುಖಾಂತರ ಒಂದು ಸಂಘಟನೆ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಮಾನ್ಯ ದೇವರಾಜ ಅರಸರವರು ಮಾಡಿದ್ದು ಅದೇ ಸಂಘಟನೆ, ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದು ಅದೇ ಸಂಘಟನೆ.
ಹ್ಞೂ
ಒಂದು ವೈಚಾರಿಕತೆ ಇರಬೇಕು, ಸೈದ್ಧಾಂತಿಕ ಬದ್ಧತೆ ಇರಬೇಕು, ಜಾತ್ಯತೀತವಾದವನ್ನು ನಂಬಬೇಕು, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು. ನೀವು ಅಹಿಂದ ಸಂಘಟನೆ ಮಾಡಿದ್ರು ಕೂಡ ಇಲ್ಲ, ದ್ವೇಷದಲ್ಲ.
ಮೇಲ್ವರ್ಗವನ್ನು ದ್ವೇಷಿಸಬೇಕು.
ಸರಿ, ಅದೇ ನಾನು ನಿಮ್ಗೆ ಬಂದೆ, ನಾನು ಅದನ್ನೇ ಇಲ್ಲ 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 ಇರಲ್ಲ ಇರಲ್ಲ.
ಈ ಒಟ್ಟಿಗೆ ಎನ್ನುವ ಮಾತಲ್ಲೇ ಮೇಲ್ವರ್ಗದ ದ್ವೇಷ ಇರಲ್ವಾ? ಇದರಲ್ಲಿ ಇರಲ್ಲ. ಸಮ ಸಮಾಜ ಅಂತ ಇದು ಹೇಳ್ತೀರಿ ನೀವು.
ಈಗ ಏನಂದ್ರೆ ಇವರಿಗೆ ಈಗ ಅವರೂ ಮಾಡ್ತಾರೆ, ಅವ್ರು ಸಂಘಟನೆ ಮಾಡಿದ್ಕೆ ತಾನೇ ಈಗ ನಾವು 140
DKಶಿ ಕೊಡಿ ಮಾಡ್ತಾರೇನೋ ಸಮ ಸಮಾಜ? ಈಗಲೇ ಮುಖ್ಯಮಂತ್ರಿ ಮಗ ಹೇಳ್ಬಿಟ್ರು ಸತೀಶ್ ಜಾರಕಿಹೊಳಿ ಇದಕ್ಕೆ ಫಿಟ್ ಆ್ಯಂಡ್ ಫೈನ್ ಇದಕ್ಕೆ.
ನೋಡಿ, ನಾನು ಒಂದು ಸ್ಪಷ್ಟವಾಗಿ ಹೇಳ್ಬೋದು, ವೈಚಾರಿಕತೆಯಲ್ಲಿ, ಸೈದ್ಧಾಂತಿಕ ಬದ್ಧತೆಯಲ್ಲಿ ಸತೀಶ್ ಜಾರಕಿಹೊಳಿ ಮೊನ್ನೆ ಸಿದ್ದರಾಮಯ್ಯನವ್ರ ಥರನೇ ಅದೇ ಚಾಪನಲ್ಲಿ ನಡ್ಕೊಂಡು ಬಂದಿದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಬೇರೆಯವರು ಇಲ್ಲ ಅಂತ ಹೇಳಂಗಿಲ್ಲ. ನಮ್ಮಲ್ಲಿ 144 ಶಾಸಕರು ಕೂಡ ಜಾತ್ಯತೀತವಾದವನ್ನು, ಈ ಸಂವಿಧಾನದ ಆಶಯಗಳನ್ನು ಅಳವಡಿಸ್ಕೊಂಡಿರೋರೆ, ಕಾಂಗ್ರೆಸ್ ತತ್ವ ಸಿದ್ಧಾಂತದಲ್ಲಿ ಇದ್ದಾರೆ.
ಓಕೆ, ಫೈನ್, ಓಕೆ.
ಆದರೆ ಅವರೆಲ್ಲರನ್ನೂ ಒಟ್ಟುಗೂಡಿಸಿ ಯಾರು ನಾಯಕತ್ವ ಮುಂದಾಳತ್ವ ತಗೊಂಡ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಪೋಸ್ಟ್ ಅಲ್ಲ ಅದು.
ಹ್ಞೂ ರತನ್ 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 ಈಗ ಇಲ್ಲಿ ಈ ಅಹಿಂದ ನಾಯಕತ್ವ ಸಿದ್ಧಾಂತ ಮತ್ತು ಅಧಿಕಾರ, ಆಳ್ವಿಕೆ, ಒಂದು ಸರ್ಕಾರ ನಡೆಸ್ತಕ್ಕಂಥ ತಾಕತ್ತು, ಒಂದೊಂದು ಸಲ ಅನಿಸುತ್ತೆ ನಮಗೆ ಬೇರೆ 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 ಸಬ್ಜೆಕ್ಟ್ ಅಂತ ಅನ್ಸ್ಬಿಡ್ತಿದ್ದು.
ಅಹಿಂದ ನಾಯಕತ್ವ ಅನ್ನೋದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಪೋಸ್ಟ್ ಅಲ್ಲ.
ಈ ಒಂದು ಚಳುವಳಿ ಸಿದ್ಧಾಂತ ಅಂತ ಮಾಡ್ಕೊಂಡು ಹೋದಾಗ ಬೇಕಾದಷ್ಟು ಮಾಡ್ಬೋದು ಚಳುವಳಿಗಳು. ಚಳುವಳಿಗಳು ಮಾಡಿದವರೆಲ್ಲರೂ ಮುಖ್ಯಮಂತ್ರಿ ಆಗಿಬಿಡ್ತಾರಾ? ಆ ರಾಜ್ಯವನ್ನು ನಡೆಸ್ಕೊಂಡು ಹೋಗುವಂಥ ತಾಕತ್ತಿರುತ್ತಾ? ಎಕನಾಮಿಕಲಿ ಆಗಲಿ ಅಥವಾ ಬೇರೆ ಸಾಮಾಜಿಕವಾಗಲಿ ಆ ಜ್ಞಾನ ಇರುತ್ತೆ, ಅದೇ ಬೇರೆ ಸಬ್ಜೆಕ್ಟ್ ಬಂದ್ಬಿಡುತ್ತೆ. ಈ ಥರ ಕಾಂಗ್ರೆಸ್ಸಲ್ಲೇ ಮುಖ್ಯಮಂತ್ರಿ ಮಾಡಬೇಕು ಅಂದರೆ 25 ಕ್ಯಾಂಡಿಡೇಟ್ ಸಿಗ್ತಾರೆ. ಸಿದ್ಧಾಂತ ಅಂತ ಬಂದಾಗ ನಾವು ಒಬ್ಬರು ಫಿಕ್ಸ್ ಮಾಡಿಬಿಟ್ಟಿದ್ದೀವಿ, ಸತೀಶ್ ಜಾರಕಿಹೊಳಿ ಅವರನ್ನು. ಅವ್ರು ಅವರ ಜಾಡಲ್ಲೇ ಬಂದಂಥವ್ರು, ಆ ಮೂಮೆಂಟಲ್ಲಿ ಇದ್ದಂಥವ್ರು ಎನ್ನುವ ಕಾರಣಕ್ಕೇನೆ ಪಕ್ಷ ಸಂಘಟನೆ ಕಥೆ ಏನು, ಸ್ಟೇಟ್ ವೈಡ್ ಕಥೆ ಏನು, ಸರಿ ಅದೆಲ್ಲವನ್ನು ಅವತ್ತೇ ಮಾಡಿದ್ದಿದ್ರೆ DKಶಿ ಅವರನ್ನ ಕನ್ಸಿಡರೇ ಮಾಡಬಾರ್ದಾಗಿತ್ತು. ಇವರಿಗೆ ಪಕ್ಷ ಸಂಘಟನೆಯೂ ಬೇಕು, ಚುನಾವಣೆ ಬಂದಾಗ ಗೆಲ್ಲಿಸೋರೂ ಬೇಕು. ಆನಂತರ ನಾನೊಂದು ಹುದ್ದೆ ಕೊಟ್ಟಿದ್ದೀನಿ ಅಂತ DCM ಹುದ್ದೆ ಕೊಟ್ಟಿದ್ದು ಆಯಿತು. ಈಗ ಅಂತ ಬಂದಾಗ ಈ ಸೈದ್ಧಾಂತಿಕತೆ ಅನ್ನೋ ಒಂದು ವಿಷಯ ಇಡ್ತಾರಲ್ಲ, ಇದೊಂದು ರೀತಿಯಲ್ಲಿ ನೀರಿನ ಮೇಲೆ ಗುಳ್ಳೆ ಥರನ ಅಥವಾ ಒಂದು ಭ್ರಮೇನ ಇದು ಜನಗಳಿಗೆ ಮೂಡಿಸೋದು?
ಇಲ್ಲ, ಅವರು ಯತೀಂದ್ರ ಅವರ ಸ್ಟೇಟ್ಮೆಂಟ್ ಏನಿದೆ, ಒಬ್ಬರನ್ನ ಸೈದ್ಧಾಂತಿಕವಾಗಿ ಅವರು ಭಾಳ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳೋ ಮೂಲಕ
ಅಲ್ಲ ಅಲ್ಲ, ಅದು ಕೇವಲ ಜಾರಕಿಹೊಳಿ ಒಬ್ಬರೇ ಇದ್ದಾರ.
ಹ್ಞೂ
ಅವರ ಆಪೋಸಿಟ್ ಬಣ ಏನಿದೆಯಲ್ಲ ಅವರನ್ನ ಸೈದ್ಧಾಂತಿಕವಾಗಿ ಅವರು ಸ್ಟ್ರಾಂಗ್ ಅಲ್ಲ ಅನ್ನುವಂಥ ಮೆಸೇಜನ್ನು ಕೊಟ್ಟಿದ್ದಾರಾ ಅನ್ನುವಂಥ ಒಂದು.
ಹ್ಞೂ.